ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ವಾಹನ ಚಾಲನಾ ತರಬೇತಿ ಸಂಸ್ಥೆಗಳಿವೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇರುವ ಈ ವಾಹನ ಚಾಲನಾ ತರಬೇತಿ ಶಾಲೆಗಳ ಮಧ್ಯೆ ಸಾಮರಸ್ಯ, ಒಡಂಬಡಿಕೆ, ಹೊಂದಾಣಿಕೆ ಹಾಗೂ ಸಂಬಂಧಗಳು ಸೂಕ್ತ ರೀತಿಯಲ್ಲಿ ಈ ತನಕ ಆಗಿಲ್ಲ. ಈ ವಾಹನ ಚಾಲನಾ ತರಬೇತಿ ಸಂಸ್ಥೆಗಳು ಎದುರಿಸುವ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲು ಒಂದು ಶಕ್ತಿಯುತವಾದ ಸಂಘಟನೆ ಕೂಡ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಈ ಎಲ್ಲಾ ಕೊರತೆಗಳನ್ನ ಮನಗಂಡು ಇದೀಗ ವಾಹನ ಚಾಲನಾ ತರಬೇತಿ ಸಂಸ್ಥೆಗಳ ಮಾಲಕರು ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಂದು ಬಲಯುತವಾದ ಸಂಘಟನೆಯನ್ನು ಕಟ್ಟಿಕೊಂಡು ಕಾರ್ಯಶೀಲರಾಗಲು ಸಂಕಲ್ಪಿಸಿದ್ದಾರೆ. ಈ ಸಂಕಲ್ಪದಂತೆ ಇದೀಗ ದಕ್ಷಿಣ ಕನ್ನಡ ಜಿಲ್ಲಾ ಡ್ರೈವಿಂಗ್ ಸ್ಕೂಲ್ ಅಸೋಸಿಯೇಷನ್ ರಿಜಿಸ್ಟರ್ಡ್ ಎಂಬ ಸಂಘಟನೆಯೊಂದನ್ನ ಸರ್ಕಾರದ ನಿಯಮಾವಳಿ ಪ್ರಕಾರ ಈಗಾಗಲೇ ನೋಂದಾಯಿಸಲಾಗಿದೆ. ಈ ನೋಂದಾಯಿತ ಸಂಘಟನೆಯ ಉದ್ಘಾಟನಾ ಕಾರ್ಯಕ್ರಮ ತಾರೀಕು ಎಂಟರ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಕದ್ರಿ ಮಲ್ಲಿಕಟ್ಟಿಯಲ್ಲಿರುವ ಲಯನ್ಸ್ ಸೇವಾ ಮಂದಿರದ ಸಭಾಂಗಣದಲ್ಲಿ ನಡೆಸಲಿದ್ದೇವೆ. ಸದರಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ಈ ಪತ್ರಿಕಾ ಹೇಳಿಕೆಯೊಂದಿಗೆ ಲಗತ್ತಿಸುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಜಿಲ್ಲೆಯ ಹಾಗೂ ರಾಜ್ಯದ ವಿವಿಧ ಗಣ್ಯರು ಭಾಗವಹಿಸಲಿದ್ದು, ಜಿಲ್ಲೆಯ ಇಬ್ಬರು ಮುಂಚೂಣಿಯ ಕಾರ್ಮಿಕ ಮುಂದಾಳುಗಳಾಗಿರುವ ಶ್ರೀ ಸುರೇಶ್ ಚಂದ್ರ ಶೆಟ್ಟಿ ಹಾಗೂ ಸುನೀಲ್ ಕುಮಾರ್ ಬಜಾಲ್ ಇವರನ್ನ ಸನ್ಮಾನಿಸಲು ನಿರ್ಧರಿಸಲಾಗಿದೆ. ಹಾಗೆಯೇ ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಮಂಗಳೂರು ಇದರ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯು ಕೂಡ ಇದೇ ಸಂದರ್ಭದಲ್ಲಿ ನಡೆಯಲಿದೆ. ಇನ್ನು ಈ ನೂತನ ಸಂಘಟನೆಗೆ ಶ್ರೀ ಪ್ರಕಾಶ್ ಭಂಡಾರಿ ಅಧ್ಯಕ್ಷರಾಗಿದ್ದು, ಶ್ರೀ ಸುರೇಶ್ ಶೆಟ್ಟಿ ಗೌರವ ಅಧ್ಯಕ್ಷರಾಗಿರ್ತಾರೆ. ಶ್ರೀ ಪ್ರಶಾಂತ್ ಡಿಸೋಜ ಉಪಾಧ್ಯಕ್ಷರು, ಹಾಗೇನೆ ಶ್ರೀ ಸಂತೋಷ್ ಶೆಟ್ಟಿ ಪ್ರಧಾನ ಕಾರ್ಯದರ್ಶಿ, ಶ್ರೀಮತಿ ಶಾಲಿನಿ ಈಶ್ವರ್ ಚಂದ್ರ ಭಟ್ ಮತ್ತು ಕೋಶಾಧಿಕಾರಿ ಸರ್ವಮಂಗಲ ಜತೆ ಕಾರ್ಯದರ್ಶಿಯಾಗಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಒಬ್ಬರು ಉಪಾಧ್ಯಕ್ಷರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳು ಕಾರ್ಯನಿರ್ವಹಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಆದರೆ ಯಾವುದೋ ಯೋಗ ಭಾಗ್ಯದ ಒಂದು ಮುಖೇನ ಈ ಒಂದು ಹಂತದಲ್ಲಿ ನಾವು ಅಸೋಸಿಯೇಷನ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಅಸೋಸಿಯೇಷನ್ ಅಸೋಸಿಯೇಷನ್ ಕಾರ್ಯಕ್ರಮದಲ್ಲಿ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರ ಒಂದು ಸಮ್ಮುಖದಲ್ಲಿ ನಾವು ಇದನ್ನು ಉದ್ಘಾಟಿಸಲಿದ್ದೇವೆ. ಪ್ರಪ್ರಥಮವಾಗಿ ಉದ್ಘಾಟಕರಾಗಿ ನಮ್ಮ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರವರು ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಐವನ್ ಡಿಸೋಜರ್ ಅವರು ಬಂದು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದೇ ರೀತಿ ಅತಿಥಿ ಗಣ್ಯರ ಒಂದು ಸಾಲಿನಲ್ಲಿ ಉಪ ಸಾರಿಗೆ ಆಯುಕ್ತರು ಹಾಗೂ ಹಿರಿಯ ಪ್ರಾದೇಶ್ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಮಂಗಳೂರು ಆದಂತಹ ಶ್ರೀ ಶ್ರೀಧರ್ ಕೆ ಮಲ್ನಾಡ್ ಇವರು ಹಾಗೂ ಪುತ್ತೂರು ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿರುವಂತಹ ಶ್ರೀ ವಿಶ್ವನಾಥ ಜಿಲ್ಲಾ, ಇದರ ಜೊತೆಯಾಗಿ ಬಂಟ್ವಾಳದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿರುವಂತಹ ಕೆ ಚರಣ್ ಹಾಗೂ ನಮ್ಮ ಸ್ಟೇಟಿನ ಫೆಡರೇಷನ್ನ ಅಧ್ಯಕ್ಷರಾದಂತಹ ಶ್ರೀ ಆನಂದ್ ಪಾಟೀಲ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀ ಎಸ್ ಸಿ ನಾಗರಾಜ್ ಇವರು ಕೂಡ ನಮ್ಮ ಜೊತೆಯಾಗಿ ಭಾಗಿಯಾಗಲಿದ್ದಾರೆ.
ಹಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಇಬ್ಬರು ಮುಂಚೂಣಿಯಲ್ಲಿರುವಂತಹ ಕಾರ್ಮಿಕ ಮುಂದಾಳುಗಳಾಗಿ ಮುಂದಾಳುಗಳಾಗಿರುವಂತಹ ಶ್ರೀ ಸುರೇಶ್ ಚಂದ್ರ ಶೆಟ್ಟಿ ಹಾಗೂ ಶ್ರೀ ಸುನೀಲ್ ಕುಮಾರ್ ಬಜಾಲ್ ಇವರಿಗೂ ಸನ್ಮಾನ ಸನ್ಮಾನದ ಒಂದು ಕಾರ್ಯಕ್ರಮ ಕೂಡ ಈ ಒಂದು ವೇದಿಕೆಯಲ್ಲಿ ಜರುಗಲಿದೆ. ಇದರ ಜೊತೆಯಾಗಿ ನಮ್ಮ ಅಸೋಸಿಯೇಷನ್ನ ಒಂದು ಲೋಗೋ ಬಿಡುಗಡೆ ಕೂಡ ಈ ಸಂದರ್ಭದಲ್ಲಿ ನಾವು ಇನಾಗ್ರೇಷನ್ ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.